ಯಾವ ಊರು ನೋಡಲಿಲ್ಲ, ಯಾವ ದೇವಸ್ಥಾನ ನೋಡಲಿಲ್ಲ ಆಗಿದ್ರು ಆ ದೇವಸ್ಥಾನ ಈ ಸಲ ನೋಡ್ತಿದ್ದಾರೆ. ಮತ್ತೆ ನಮ್ಮ ತಲೆ ಮೇಲೆ ನಮ್ಮ ಕೂದಲಕ್ಕಿಂತ ಜಾಸ್ತಿ ಸಾಲ ಮಾಡಿಟ್ಟಾರೆ.
ಅಂದ್ರೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ, ಎಲ್ಲ ಶ್ರೀಮಂತರ ಪರವಾಗಿ ಮಾತಾಡ್ರೆ ಹೆಂಗೆ ದೇಶ ಅಭಿವೃದ್ಧಿ ಆಗ್ತದೆ? ಬಡವರಿಂದ ಎಲ್ಲ ಸಾಲ ತಗೊಂಡ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗ್ತದೆ.
ಇಡೀ ನಮ್ಮ ದೇಶಕ್ಕೆ ಮಾದರಿ ಇದು. ಈ ಗ್ಯಾರಂಟಿಯಿಂದನೇ ನಮ್ಮ ಎಷ್ಟೋ ಬಡ ಕುಟುಂಬಗಳು ನಡೀತಾ ಉಂಟು. ಶಾಲೆ ಮಕ್ಕಳಿಗೆ ಫೀ ಕಟ್ಟಲಿಕ್ಕೆ ಆಗ್ತದೆ, ಶಾಲೆ ಬಿಡ್ತಿದ್ರು. ಆ ಎರಡು ಸಾವಿರದಿಂದ ಅದರಿಂದ ಇದು ಆಗ್ತಾ ಉಂಟು. ಕರೆಂಟ್ ಬಿಲ್ ಫ್ರೀ ಬರ್ತಾ ಉಂಟು, ಆ ದುಡ್ಡು ಉಳಿತಾ ಉಂಟು. ಆಮೇಲೆ ಅಕ್ಕಿ ದುಡ್ಡು ಬರ್ತಾ ಉಂಟು. ಮಹಿಳೆಯರಿಗೆ ಬಸ್ ಫ್ರೀ ಉಂಟು. ಅದರಿಂದ ಎಷ್ಟೋ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದಾರೆ. ಅವರು ಯಾವ ಊರು ನೋಡಲಿಲ್ಲ, ಯಾವ ದೇವಸ್ಥಾನ ನೋಡಲಿಲ್ಲ ಆಗಿದ್ರು ಆ ದೇವಸ್ಥಾನ ಈ ಸಲ ನೋಡ್ತಿದ್ದಾರೆ. ಅಂತ ನಮ್ಮ ಸಿದ್ದರಾಮಯ್ಯ ಅವರು ಅಂತ ಭಾಗ್ಯ ಕೊಟ್ಟಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗೂ ಗೆಲ್ಬೇಕು, ಗೆಲ್ತಾನೆ ಇರ್ತೈತಿ, ಗೆಲ್ತೈತಿ ಈ ಸಲನು. ಅವರು ದಾರಿ ತಪ್ಪಿದ ಮಗ ಆಗ್ಬಿಟ್ಟಾರೆ. ಏನು ಹೇಳೋದು, ಒಂದ್ಸತಿ ಒಂದು ಮಾತು ಹೇಳ್ತಾರೆ, ಒಂದ್ಸತಿ ಒಂದು ಮಾತು ಹೇಳ್ತಾರೆ ಅವರು. ಎಂತಕಂದ್ರೆ ಅವರಿಗೆ ಆ ಎರಡು ಸಾವಿರದ ಅವಶ್ಯಕತೆ ಗೊತ್ತಿಲ್ಲ ಕುಮಾರಸ್ವಾಮಿ ಅವರಿಗೆ. ಅವರು ಲಕ್ಷಾಧಿಪತಿ, ಕೋಟ್ಯಾಧಿಪತಿ. ಅದು ಎರಡು ಸಾವಿರ ರೂಪಾಯಿ ಇದ್ರೆ ಒಂದು ಸಣ್ಣ ಸಂಸಾರ ಯಾವಾಗ ನಡೀತೈತಿ ಹೇಳಿ ಅದು ಆ ಬಡವರಿಗೆ, ಆ ದುಡ್ಡು ಇಲ್ಲದವರಿಗೆ ಗೊತ್ತಾಗ್ತೈತಿ. ಅವರು ಒಂದೊಮ್ಮೆ ಮಾನಸಿಕ ಅಸ್ವಸ್ಥ ಆಗ್ಬಿಟ್ಟಾರೆ. ತಾನು ಸೋಲ್ತೇನೆ ಹೇಳಿ ಏನೇನೋ ಹೇಳ್ತಿದ್ದಾರೆ. ಅದು ಸಾಧ್ಯನೇ ಇಲ್ಲ, ಅವ್ರ ಹತ್ರ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಸಿದ್ದರಾಮಯ್ಯ ಇರೋ ತನಕ, ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋ ತನಕ ಅದು ನಡೀತಾನೆ ಇರ್ತೈತಿ. ಐದು ವರ್ಷ ನಡೀತೈತಿ, ಮುಂದೆ ಐದು ವರ್ಷನೂ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಬಂದು ಅದು ನಡೀತಾನೆ ಇರ್ತೈತಿ. ನಮ್ಮ ಜಿಲ್ಲೆಗೆ ಏನೂ ಕೆಲಸ ಮಾಡಲಿಲ್ಲ ಅವರು, ಪ್ರಚಾರಕ್ಕಷ್ಟೇ ಸೀಮಿತವಾಗಿದ್ರು. ಅದಕ್ಕಾಗಿ ಅವ್ರ ಪಕ್ಷದವರೇ ಅವರಿಗೆ ಚೇಂಜ್ ಮಾಡ್ಯಾರೆ. ನಾವು ಮತ್ತೆ ಹೇಳು ಹೇಳಬೇಕಾಗಿಲ್ಲ. ಅಂತಕಂದ್ರೆ ಅವ್ರು ಸರಿ ಕೆಲಸ ಮಾಡಿದ್ರೆ ಅವ್ರಿಗೆ ಸೀಟ್ ಕೊಡ್ತಿದ್ರು. ಅವರು ಹನ್ನೊಂದು ಪ್ಲಸ್ ಹಾಗೆ ಅದಕ್ಕಾಗಿ ನಮಗೆ ಬೇರೆಯವ್ರು ಸೀಟ್ ಕೊಟ್ಟಾರೆ. ಏನಿಲ್ಲ, ಪ್ರಚಾರಕ್ಕೆ ಸೀಮಿತ ಅಷ್ಟೇ ಮುಖ್ಯ ಪ್ರಧಾನಮಂತ್ರಿ ಅವರು. ಆ ಎಪ್ಪತ್ತೈದು ವರ್ಷ ಹಿಂದೆ ನಾವು ಆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಮ್ಮ ದೇಶದಲ್ಲಿ ಏನೂ ಇಲ್ಲ ಆಗಿತ್ತು, ಬಡತನ ಇತ್ತು. ಅಂಥದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲವರಿಗೆ ಒಟ್ಟು ಮಾಡಿ ಸ್ವಲ್ಪ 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 ಹೇಳಿ ತಂದು ಇಷ್ಟು ತನಕ ತಂದರು. ಇಷ್ಟು ಸಂಸ್ಥೆ ನಮ್ಮ ಗೌರ್ಮೆಂಟ್ ಸಂಸ್ಥೆ ಇತ್ತು. ಎಷ್ಟು ಸಂಸ್ಥೆ ಮಾರಿದ್ರಿ? ಹತ್ತು ವರ್ಷದಲ್ಲಿ ಇಪ್ಪತ್ತ್ಮೂರು ಸಂಸ್ಥೆ ಮಾರಾರ ಇವರು. ಒಂದು ಸಂಸ್ಥೆನೂ ಯಾವ್ದಾದ್ರು ರೆಡಿ ಮಾಡಾರ? ಈಗ ನೀವೇ ಹೇಳಿ, ಯಾವ್ದಾದ್ರು ಒಂದು ಸಂಸ್ಥೆ ಅವರು ರೆಡಿ ಮಾಡಾರ? ಹೌದು ಅಲ್ಲ, ಏನು ಮಾಡಾರ ತೋರಿಸಿ. ಅವರು ಇದ್ದಿದ್ದೆಲ್ಲ ನಮ್ದು ಗೌರ್ಮೆಂಟ್ ಇದೆಲ್ಲ ಮಾರಾರೆ, ಅವ್ರು ಮಾಡಲಿಲ್ಲ, ಇದ್ದಿದ್ದು ಮಾರ್ತಾ ಇದ್ದಾರೆ. ನಾ ಎಲ್ಲ ಗೌರ್ಮೆಂಟ್ ನಮ್ದು ಎಲ್ಲ ಮುಗಿದ ತನಕ ಐವತ್ತೈದು ಲಕ್ಷ ಎಷ್ಟೋ ಕೋಟಿ ಸಾಲ ಇತ್ತು. ಈಗ ಹತ್ತು ವರ್ಷದಲ್ಲಿ ಅದಕ್ಕಿಂತ ಡಬಲ್ ಸಾಲ ಮಾಡಾರೆ, ಹೌದಲ್ಲ? ಈಗ ನಿಮಗೆ, ನೀವು ಪತ್ರಕರ್ತರು, ನಿಮಗೆ ಗೊತ್ತಾಗ್ತೈತಿ ಸಾಲ ಎಷ್ಟಾಗೈತಿ ಹೇಳಿ. ಅದು ಇಂಪ್ರೂವ್ಮೆಂಟಾ? ಮತ್ತೆ ನಮ್ಮ ತಲೆ ಮೇಲೆ ನಮ್ಮ ಕೂದಲಕ್ಕಿಂತ ಜಾಸ್ತಿ ಸಾಲ ಮಾಡಿಟ್ಟಾರೆ. ಮತ್ತೊಂದ್ಸಲ ಬಂದರೆ ಇಲ್ಲಿ ಸಾಲ ಅಲ್ಲ, ನಾವು ಮತ್ತೆ ಮುಳುಗಡೆ ಆಗಿರ್ತೀವಿ. ಅಲ್ಲ, ದ್ವೇಷ ರಾಜಕಾರಣ ಮಾಡೇ ಅವ್ರು ಬಂದಿದ್ದು. ಅದೇ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಅವರಿಗೆ ಯಾರು ಅಪೋಸೇ ಮಾಡೋದಿಲ್ಲ ಆಗಿದ್ರು, ನಾವೇ ಸಪೋರ್ಟ್ ಮಾಡ್ತಿದ್ರು. ಅವರು ದ್ವೇಷ ರಾಜಕಾರಣ ಮಾಡಿ ಖಾಲಿ ಜನರ ಜನರೊಳಗೆ ಒಡಕ್ ತರೋದು, ಗೆಲ್ಲುವುದು ಅಷ್ಟೇ. ಸೀದಾ ಸೀದಾ ಎಲೆಕ್ಷನ್ ಮಾಡಲಿ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗೂ ಯಾರು ಜಾತಿ ಭೇದ ಭಾವ ಮಾಡಲಿಲ್ಲ. ಒಳ್ಳೆ ಆಡಳಿತ ಅಭಿವೃದ್ಧಿಗಾಗಿ ಕೆಲಸ ಮಾಡೈತಿ.
ನಮ್ಮ ಎಂ ಪಿ ಅವ್ರ ಬಗ್ಗೆ ನಾವು ಹೇಳೋದಿದ್ರೆ, ನಮ್ಮ ಜಿಲ್ಲೆಗೆ ಅತ್ಯಂತ ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು. ಅವ್ರು ಮಾಡ್ತಾನೆ, ಇವ್ರು ಮಾಡ್ತಾನೆ, ಹಿಂಗೆ ಹೇಳಿಕೆ ಕಳೀತಾ ಇದ್ದಾರೆ. ನಾನು ಇಪ್ಪತ್ತು ವರ್ಷದ ಹಿಂದೆ ಹೇಳಿದಾಗ ಏ ಎಲ್ಲ ಗೊತ್ತುಂಟು ಒಳ್ಳೆ ಇಲ್ಲಿ ಹಿಂದಿನವರು ಎಲ್ಲ ಎಲ್ಲ ಪಾರ್ಟಿ ರಾಜಕಾರಣಿಗಳು ಇದ್ದಾರೆ. ಇವ್ರ ಬಗ್ಗೆ ಸ್ವಲ್ಪ ವಿಶ್ವಾಸ ಉಂಟು. ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಅತಿಕ್ರಮಣದಾರರಿಗೆ ಒಂದು ಮನೆ ಕಟ್ಟಲಿಕ್ಕೆ ಒಂದು ಜಾಗ, ಮತ್ತು ಮೂಲಭೂತ ಸೌಕರ್ಯ, ಯಾರಿಗೆ ಮನೆ ಇಲ್ಲ, ಯಾರಿಗೆ ರೋಡ್ ಇಲ್ಲ, ಅವು ಇಷ್ಟೊಂದು ಅವ್ರು ಮಾಡ್ತಾರೆ ಹೇಳಿ ನಿರೀಕ್ಷೆ ಇಟ್ಕೊಂಡು ನಮ್ಮ ಪಾರ್ಟಿ ಬರ್ತದೆ ಹೇಳಿ ನಾವು ಹೇಳ್ತಾ ಇದ್ದೇವೆ. ಮತ್ತೇನು ಮತ್ತೆ ಅದ್ರ ಬಗ್ಗೆ ಇದಿಲ್ಲ.
ಹಿಂದೆ ಅನಂತ್ ಕುಮಾರ್ ಹೆಗ್ಡೆ ಅವರು ಇದ್ರು ಸರ್, ಬಿಜೆಪಿ ಸಂಸದರು.
ಕರೆಕ್ಟು, ಅನಂತ್ ಕುಮಾರ್ ಹೆಗಡೆಯವ್ರು ಇದ್ದಿದ್ರು. ಅವ್ರು ಪಾಪ ಐದು ವರ್ಷಕ್ಕೆ ಒಂದು ಬಾರಿ ಬರ್ತಿದ್ರು. ನಾನೇ ಒಂದು ಬಾರಿ ಕೇಳಲಿಕ್ಕೆ ಹೋಗಿದ್ದೆ, ಹಿಂಗೆ ಸಾಲ ಕೇಳಲಿಕ್ಕೆ ಹೋದೆ, ನೀವು ಯಾಕೆ ಸಾಲ ಮಾಡ್ಕೊಂಡ್ರಿ ಕೇಳ್ತಿದ್ರು. ನೀವು ಕೊಟ್ಟಿದ್ದಕ್ಕೆ ನಾವು ಮಾಡ್ಕೊಂಡಿದ್ದೇವೆ ಹೇಳಿ ಹೇಳಿ ಹೇಳಾಗ್ತಿತ್ತು. ಅಂದ್ರೆ ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಎಲ್ಲ ಶ್ರೀಮಂತರ ಪರವಾಗಿ ಮಾತಾಡ್ರೆ ಹೆಂಗೆ ದೇಶ ಅಭಿವೃದ್ಧಿ ಆಗ್ತದೆ? ಬಡವರಿಂದ ಎಲ್ಲ ಸಾಲ ತಗೊಂಡ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗ್ತದೆ. ಕಾಂಗ್ರೆಸ್ ಪಕ್ಷ ಅಂದರೆ ಒಂದು ಎಲ್ಲರಿಗೂ ಸಮ ಅಧಿಕಾರ ಕೊಡ್ತಾರೆ. ಇಡೀ ಮನೆಯಲ್ಲಿ ಅವರು ಒಬ್ಬರೇ ಹೇಳ್ದಂಗೆ ಎಲ್ಲರೂ ಕೇಳಬೇಕು. ಈ ಕಾಂಗ್ರೆಸ್ ಅಂದರೆ ಎಲ್ಲರೂ ಮನೆಯಲ್ಲಿ ಹೇಳಿ ಹೇಳ್ತಾರೆ, ಅವ್ರವ್ರು ಹೇಳಿದ್ದನ್ನು ಯಜಮಾನ್ ಕೇಳ್ತಾನೆ. ಆ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಅಡ್ಡಿಲ್ಲ, ನಾವು ತೀರ್ಮಾನ ಮಾಡಾಗತ್ತೆ.